ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ನಮ್ಮ bengaluru bulls ಮತ್ತು ಗುಜರಾತ್ ಜೈಂಟ್ಸ್ನ ಮುಂದಿನ ಪಂದ್ಯಕ್ಕೆ ಕೇವಲ 2 ದಿನಗಳಷ್ಟೇ ಬಾಕಿ ಇದೆ. ಮತ್ತು ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ ಬೆಂಗಳೂರು ಬುಲ್ಸ್ನ ಅಭಿಮಾನಿಗಳ ಮನಸ್ಸಿನಲ್ಲಿ ಹಲವಾರು ಗೊಂದಲಗಳು ಸೃಷ್ಟಿಯಾಗಿದೆ. ಅಂದರೆ ಆಶೀಶ್ ಮಲಿಕ್ ಅವರ ಇಂಜರಿ ಅಪ್ಡೇಟ್ ಏನು, ಇನ್ನು ನಮಗೆ ಯಾವಾಗ ಆಶೀಶ್ ಮಲಿಕ್ ಅವರು ಕಬಡ್ಡಿ ಮ್ಯಾಟಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ, ಮತ್ತು ಆಕಾಶ್ ಶಿಂದೆ ಅವರನ್ನು bengaluru bulls ಯಾಕೆ ಆಡಿಸ್ತಾ ಇಲ್ಲ, ಹಾಗೇನೆ ಈಗಷ್ಟೇ ಅಂಕುಶ್ ರಾಠಿ ಅವರ ಬಗ್ಗೆ ಕೂಡ ಒಂದು ತುಂಬಾ ದೊಡ್ಡ ಅಪ್ಡೇಟ್ ಬಂದಿದೆ. ಹೌದು ಫ್ರೆಂಡ್ಸ್, ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಅಂಕುಶ್ ರಾಠಿ ಅವರು 2 ಪಂದ್ಯಗಳ ಬಳಿಕ bengaluru bulls ಅನ್ನು ಬಿಟ್ಟು ಹೋಗಿದ್ದರು. ಮತ್ತೆ ಆಮೇಲೆ ರಿಪೋರ್ಟ್ಸ್ ಬಂದಿತ್ತು, ಅಂಕುಶ್ ರಾಠಿ ಅವರಿಲ್ಲಿ ಬಿ.ಸಿ ರಮೇಶ್ ಅವರ ಜೊತೆ ಫೈಟ್ ಮಾಡಿದ್ದು, ಅದೇ ಒಂದು ರೀಸನ್ನಿಂದಾಗಿ ಮ್ಯಾನೇಜ್ಮೆಂಟ್ ಇವರನ್ನು ಹೊರಗೆ ಹಾಕಿದೆ ಅಂತ. ಆದರೆ ಈಗಷ್ಟೇ ಬರುತ್ತಿರೋ ರಿಪೋರ್ಟ್ಸ್ ಪ್ರಕಾರ ಅಂಕುಶ್ ರಾಠಿ ಅವರು ಟೀಮ್ನಿಂದ ಹೊರಗೆ ಬೀಳಲು ಒಂದು ಬೇರೆನೇ ತುಂಬಾ ದೊಡ್ಡ ರೀಸನ್ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಆ ಒಂದು ದೊಡ್ಡ ರೀಸನ್ ಯಾವುದು ಅಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ಟಾರ್ಟಿಂಗಲ್ಲಿ ನಾವೀಗ bengaluru bulls ಪರವಾಗಿ ಬರುತ್ತಿರುವ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ ಅದು ಬಂದ್ಬಿಟ್ಟು ಅಂಕುಶ್ ರಾಠಿ ಅವರ ಬಗ್ಗೆ. ಹೌದು, ಮಾಜಿ ಕಬಡ್ಡಿ ಆಟಗಾರ ರಾಹುಲ್ ಚೌಧರಿ ಅವರು ತನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋವನ್ನು ಹಾಕಿದ್ರು. ಆ ವಿಡಿಯೋದಲ್ಲಿ ಅವರು ಅಂಕುಶ್ ರಾಠಿ ಅವರು ಯಾಕೆ ಹೊರಗೆ ಹೋದ್ರು ಅಂತ ಹೇಳಿದ್ರು. ಅಂದರೆ ಇವರು ಹೇಳೋ ಪ್ರಕಾರ ಅಂಕುಶ್ ರಾಠಿ ಅವರಲ್ಲಿ ಮ್ಯಾಚ್ ಫಿಕ್ಸಿಂಗ್ ಅನ್ನು ಮಾಡಿದ್ದಾರೆ. ಅದೇ ಒಂದು ರೀಸನ್ನಿಂದಾಗಿ ಬೆಂಗಳೂರು ಬುಲ್ಸಿನ ಮ್ಯಾನೇಜ್ಮೆಂಟ್ ಇವರನ್ನು ರಿಲೀಸ್ ಮಾಡಿದೆ. ಹೌದು ಫ್ರೆಂಡ್ಸ್, ಇದು ಅಂತೂ ಒಂದು ತುಂಬಾ ದೊಡ್ಡ ಅಲಿಗೇಷನ್. ಮತ್ತು ಇದರ ಬಗ್ಗೆ ಇಲ್ಲಿ ರಾಹುಲ್ ಚೌಧರಿ ಅವರು ಅಂಕುಶ್ ರಾಠಿ ಅವರು ಒಬ್ಬ ಇಷ್ಟು ದೊಡ್ಡ ಆಟಗಾರನಾಗಿರುವುದರಿಂದ ಈ ತರ ಯಾವುದೇ ಕಾರಣಕ್ಕೆ ಮಾಡಿರ್ಲಿಕ್ಕಿಲ್ಲ, ಮತ್ತು ಇಲ್ಲಿ ಸರಿಯಾಗಿ ಇನ್ವೆಸ್ಟಿಗೇಷನ್ ಆಗಿ ಇದರ ಸತ್ಯ ಹೊರಗೆ ಬರಬೇಕಂತ ರಾಹುಲ್ ಚೌಧರಿ ಅವರು ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ಅಂಕುಶ್ ರಾಠಿಯವರ ಬಗ್ಗೆ ಇಷ್ಟು ಒಂದು ದೊಡ್ಡ ಅಲಿಗೇಷನ್ ಸರಿಯಲ್ಲ. ಯಾಕೆಂದ್ರೆ ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವರೊಬ್ಬ ತುಂಬಾನೇ ಉತ್ತಮವಾದ ಆಟಗಾರ. ಹಾಗಾಗಿ ಇವರು ಯಾವುದೇ ಒಂದು ಕಾರಣಕ್ಕೆ ಮ್ಯಾಚ್ ಫಿಕ್ಸಿಂಗ್ ಅನ್ನಂತೂ ಮಾಡಲಿಕ್ಕೆ ಇಲ್ಲ. ಇಲ್ಲಿ ಬೆಂಗಳೂರು ಬುಲ್ಸಿನ ಮ್ಯಾನೇಜ್ಮೆಂಟೇ ಬಂದು ಕ್ಲಾರಿಟಿಯನ್ನು ಕೊಡಬೇಕು, ಅಂಕುಶ್ ರಾಠಿ ಅವರನ್ನು ಟೀಮ್ನಿಂದ ರಿಲೀಸ್ ಮಾಡಲು ನಿಜ ಕಾರಣ ಏನು ಅಂತ. ಮತ್ತೆ ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ಅಂಕುಶ್ ರಾಠಿ ಅವರು ತಂಡವನ್ನು ಬಿಟ್ಟು ಹೋಗಲು ಮುಖ್ಯ ಕಾರಣ ಏನಿರಬಹುದು? ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಇದರ ಬಳಿಕ ನಾವು ನಮ್ಮ ಬೆಂಗಳೂರು ಬುಲ್ಸಿನ ಎರಡನೇ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ಸೊ ಈಗ ಎಲ್ಲ ಬುಲ್ಸ್ ಅಭಿಮಾನಿಗಳ ಮನಸ್ಸಿನಲ್ಲಿರುವ ಕ್ವಶನ್ ಏನಪ್ಪಾ ಅಂದ್ರೆ, ಆಶೀಶ್ ಮಲಿಕ್ ಅವರ ಇಂಜುರಿ ಏನಾಯಿತು, ಮತ್ತೆ ಇವರು ನಮಗೆ ಯಾವಾಗ ಮ್ಯಾಚ್ ಅಲ್ಲಿ ನೋಡಲಿಕ್ಕೆ ಸಿಗುತ್ತಾರಂತ ಎಲ್ಲ ಅಭಿಮಾನಿಗಳ ಮನಸ್ಸಲ್ಲಿರುವ ಗೊಂದಲ. ಮತ್ತೆ ಇದರ ಅಪ್ಡೇಟ್ ಬಂದ್ಬಿಟ್ಟು ಬೀಚ್ ರಮೇಶ್ ಅವರು ಮೊದಲೇ ಹೇಳಿದಂಗೆ ಇಲ್ಲಿ ಆಶೀಶ್ ಮಲಿಕ್ ಅವರಿಗೆ ಇಂಜರಿ PKL ಶುರುವಾಗೋದಕ್ಕಿಂತ ಮುಂಚೆನೇ ಇತ್ತು. ಅದರಲ್ಲಿ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಆಶೀಶ್ ಮಲಿಕ್ ಅವರಿಗೆ ಇಂಜರಿ ಆಗಿದ್ದು, ಆದರೆ ಅದರ ಬಳಿಕ ಕೂಡ ಇಲ್ಲಿ ಆಶೀಶ್ ಮಲಿಕ್ ಅವರು ಮ್ಯಾಚ್ ಅಲ್ಲಿ ಆಡಿದ್ದಾರೆ. ಸೊ ಈಗ ಮೊದಲೇ ಇದ್ದ ಇಂಜರಿ ಮೇಲೆ ಏಟು ಬಿದ್ದಿದ್ದರಿಂದ ಇವರ ಇಂಜರಿ ಇನ್ನೂ ಕೂಡ ಜಾಸ್ತಿ ಆಗಿದೆ. ಇದೇ ಒಂದು ರೀಸನ್ನಿಂದಾಗಿ ಇವರ ಶೋಲ್ಡರ್ ಇಂಜರಿ ಸ್ವಲ್ಪ ಸೀರಿಯಸ್ ಆಗಿದೆ. ಹಾಗಾಗಿ ನಮಗೆ ಮುಂದೆ ಬರುವ ಕೆಲವು ಪಂದ್ಯಗಳಿಗೆ ಇವರು ನೋಡಲಿಕ್ಕೆ ಸಿಗುವುದು ಡೌಟ್. ನನ್ನ ಪ್ರಕಾರ ಅಂತೂ ಇನ್ನು 4-5 ಪಂದ್ಯಗಳಲ್ಲಿ ಆಶೀಶ್ ಮಲಿಕ್ ಅವರು ಆಡುವುದಿಲ್ಲ. ನಾವಿನ್ನು ನೋಡಬೇಕು ಇವರು ಯಾವಾಗ ನಮ್ಮ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಸೆಷನ್ಗೆ ಬರುತ್ತಾರಂತ.
ನಾವಿಲ್ಲಿ ಹೋಪ್ ಮಾಡೋಣ ಇವರ ಇಂಜುರಿ ಬೇಗನೆ ಸರಿಯಾಗಿ ಇವರು ಬೇಗನೆ ಬೆಂಗಳೂರು ಬುಲ್ಸಿನ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿ ಅಂತ. ಯಾಕೆಂದರೆ ಆಶೀಶ್ ಮಲಿಕ್ ಅವರೊಬ್ಬ ತುಂಬಾನೇ ಉತ್ತಮವಾದ ಯಂಗ್ ರೈಡರ್ ಆಗಿದ್ದು ಇವರು ಈ ಸೀಸನ್ ಪೂರ್ತಿಯಾಗಿ ಆಡಬೇಕಿತ್ತು. ಆಮೇಲೆ ಈಗ ನಾವು ಕೊನೆಗೆ ಆಕಾಶ್ ಶಿಂದೆ ಅವರ ಬಗ್ಗೆ ಮಾತಾಡೋದಾದರೆ, ಸೊ ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆಕಾಶ್ ಶಿಂದೆ ಅವರನ್ನು ನಮ್ಮ bengaluru bulls ಆಡಿಸ್ತಾನೇ ಇಲ್ಲ. ಕಳೆದ ಹಲವಾರು ಪಂದ್ಯಗಳಿಂದ ಇವರು ಬೆಂಚಲ್ಲಿ ಕೂತಿದ್ದು ಇನ್ನು ಯಾವಾಗ ಆಡಬಹುದಂತ ಅಭಿಮಾನಿಗಳಲ್ಲಿ ಕೇಳ್ತಾ ಇದ್ದಾರೆ. ಸೊ ನಿಜವಾಗಿ ನಾವು ನೋಡೋದಾದ್ರೆ ಆಶೀಶ್ ಮಲಿಕ್ ಅವರಿಗೆ ಇಂಜುರಿ ಆದ ಬಳಿಕ ಇಲ್ಲಿ ಆಕಾಶ್ ಶಿಂದೆ ಅವರು ಆಡಬೇಕಿತ್ತು. ಆದರೆ ನಿನ್ನೆ bengaluru bulls ಇಲ್ಲಿ ಇರಾನಿ ಆಟಗಾರನಾದ ಮೊಹಮ್ಮದ್ ರೇಜಾ ಅಸ್ಗಾರಿ ಅವರನ್ನು ಆಡಿಸಿದ್ದು ಅವರು ತುಂಬಾನೇ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಅಂದರೆ ಅವರು ಡಿಫೆನ್ಸ್ ಅಲ್ಲಿ ಕೂಡ ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ್ದು ಮತ್ತೆ ರೇಡಿಂಗ್ ಅಲ್ಲಿ ಕೂಡ ಮಲ್ಟಿಪಲ್ ಪಾಯಿಂಟ್ಸ್ ಅನ್ನು ತಂದರು. ಹಾಗಾಗಿ ಇವರು ಈ ತರ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಿರುವುದರಿಂದ ನಮ್ಮ bengaluru bulls ಖಂಡಿತವಾಗಿಯೂ ಮುಂದಿನ ಪಂದ್ಯಗಳಿಗೆ ಕೂಡ ಇವರನ್ನೇ ಆಡಿಸುತ್ತೆ. ಮತ್ತೆ ಇವರನ್ನು ಬಿಟ್ಟರೆ ಆಲ್ರೆಡಿ ನಮ್ಮ ಬಳಿ ಗಣೇಶ ಬಿ ಮತ್ತು ಅಲಿರೇಜಾ ಮಿರ್ಜಾನ್ ಅಂತ ಇಬ್ಬರು ಅದ್ಭುತವಾದಂಥ ರೇಡರ್ಗಳು ಇದ್ದಾರೆ. ಹಾಗಾಗಿ ಇನ್ನೂ ಕೂಡ ಮುಂದಿನ ಪಂದ್ಯಗಳಿಗೆ ಆಕಾಶ್ ಶಿಂದೆಗೆ ಚಾನ್ಸ್ ಸಿಗುವುದು ಡೌಟ್. ಇಲ್ಲೇನಾದರೂ ಈ ಮೂವರು ರೇಡರ್ಗಳಲ್ಲಿ ಯಾರಾದರೂ ಒಬ್ಬ ಕಳಪೆಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರೆ ಆಮೇಲೆ ಆಕಾಶ್ ಶಿಂದೆ ಅವರನ್ನು ಟ್ರೈ ಮಾಡಬಹುದು. ಆದರೆ ಈಗ ಸದ್ಯಕ್ಕೆ ಅಂತೂ ಆಕಾಶ್ ಶಿಂದೆಗೆ ಚಾನ್ಸ್ ಇಲ್ಲ. ಸೊ ಇದನ್ನಂತೂ ಕೇಳಿ ಕೆಲವು ಬೆಂಗಳೂರು ಬುಲ್ಸಿನ ಅಭಿಮಾನಿಗಳಿಗೆ ತುಂಬಾನೇ ಬೇಜಾರಾಗಬಹುದು. ಯಾಕೆಂದರೆ ಆಕಾಶ್ ಶಿಂದೆ ಅವರು ತುಂಬಾನೇ ಒಬ್ಬ ಅದ್ಭುತವಾದ ರೇಡರ್. ಆದರೆ ಈಗ ಇವರ ಇತ್ತೀಚಿನ ಫಾರ್ಮ್ ಅಷ್ಟೇನು ಉತ್ತಮವಾಗಿ ಇಲ್ಲ. ಅದೇ ಒಂದು ರೀಸನ್ ಇಂದಾಗಿ ಇವರಲ್ಲಿ ಬೆಂಚಲ್ಲಿ ಕೂರುವ ಒಂದು ಪರಿಸ್ಥಿತಿ ಬಂದಿದೆ. ಮತ್ತೆ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ಕೆಲವು ಅಪ್ಡೇಟ್ಗಳು. ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.